ನಮಸ್ತೆ ಸ್ನೇಹಿತರೆ, ಎಸ್ ಕೆ ಫಾರ್ಮ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. Thank you. ನನ್ನ ವಿಡಿಯೋ ಇಷ್ಟು ಚೆನ್ನಾಗಿ ವ್ಯೂಸ್ ಆಗ್ತಾಯಿದೆ ಅಂದರೆ ರೈತರಿಗೆ ಉಪಯೋಗ ಆಗ್ತಾಯಿದೆ ಅಂದ್ಕೊತಾ ಇದ್ದೀನಿ. ಒಳ್ಳೆ ವ್ಯೂಸ್ ಆಗ್ತಾಯಿದೆ ಮತ್ತು ಸಬ್ಸ್ಕ್ರೈಬರ್ಸ್ ಕೂಡ ಚೆನ್ನಾಗಿ ಆಗ್ತಾಯಿದ್ದಾರೆ. ಅಂದರೆ ಇದರಿಂದ ಏನೋ ಒಂದು ಮಾಹಿತಿ ಅವ್ರಿಗೆ ಉಪಯೋಗ ಇದೆ ಅಂತ ಅಂದ್ಕೊತೀನಿ. ಮತ್ತು ನಾನು ಅಷ್ಟೇ ಹೊಸದಾಗಿ ಯಾರಾದರೂ ಮಾಡ್ತಾಯಿದ್ದಾರೆ, ಹೊಸತನ ಅಳವಡಿಸ್ಕೊತಾ ಇದ್ದಾರೆ ಅಂದರೆ ಅದನ್ನು ನಾನು ಅಳವಡಿಸ್ಕೊಳ್ಳೋಕ್ಕೆ ತುಂಬ ಉತ್ಸುಕನಾಗಿರ್ತೀನಿ. ನೋಡಿ, ಇವತ್ತು ನಾವು ಕೊತ್ತಂಬರಿಗೆ ಬೆಡ್ ಮಾಡ್ಕೊಂಡ್ವಿ. ಈ ಥರ ಬೆಡ್ ಮಾಡ್ಕೊತಾ ಇದ್ದೀವಿ. ಮೂರಡಿ, ಎರಡೂವರೆ ಅಡಿ ಈ ಥರ ಬೆಡ್ ಮಾಡಿಕೊಂಡು ಆ ಬೆಡ್ನಲ್ಲಿ ನಾವು ಇವತ್ತು ಬೀಜ ಬಿತ್ತನೆಯೂ ಕೂಡ ಮಾಡ್ತಾ ಇದ್ದೀವಿ. ಫಸ್ಟ್ ಬೆಡ್ ಮಾಡ್ಕೊಂಡ್ಮೇಲೆ ಬೆಡ್ ಮೇಲೆ ನಾವು ಚೆನ್ನಾಗಿ ನಾಟಿ ಗೊಬ್ಬರ, ಅಂದರೆ ನಮ್ಮದು ಕುರಿ ಗೊಬ್ಬರ ಇದೆ, ಕುರಿ ಟಗರುಗಳದ್ದು ಗೊಬ್ಬರ ಇದೆ, ಆ ಗೊಬ್ಬರಗಳನ್ನೆಲ್ಲ ಬೆಡ್ ಮೇಲೆ ಚೆಲ್ಕೊತೀವಿ. ಬೆಡ್ ಮೇಲೆ ಚೆಲ್ಕೊಂಬಿಟ್ಟು ನಂತರ ಆ ಬೆಡ್ನ ಅಡ್ಡ ಗೆರೆಗಳನ್ನ ಮಾಡ್ಕೊತೀವಿ. ಬೆಡ್ ಮೇಲೆ ಅರ್ಧ ಅರ್ಧ ಅಡಿ ಗ್ಯಾಪಲ್ಲಿ ಅಡ್ಡ ಗೆರೆಗಳನ್ನ ಕೂಡ ಮಾಡಿಕೊಂಡು ಅದರಲ್ಲಿ ನಾವು ಬೀಜನ ಬಿಡೋದು. ಬೀಜನ ಬಿಟ್ಟು ನಂತರ ಅದನ್ನು ಮುಚ್ಚೋ ಕೂಡ, ಅದಕ್ಕೂ ಕೂಡ ಮುಚ್ಚೋದಕ್ಕೆ, ಬೀಜ ಮುಚ್ಚೋದಕ್ಕೂ ಕೂಡ ನಮ್ಮ ಹತ್ರ ವ್ಯವಸ್ಥೆ ಇದೆ. ಈಗ ನೋಡಿ, ಈ ಥರ ಕಾಣಿಸ್ತಿದೆಯಲ್ಲ, ಈ ಥರ ಅಡ್ಡ ಗೆರೆ ಮಾಡ್ಕೊಂಬಿಟ್ಟು ಆಯಿತಾ, ಆ ಗೆರೆನಲ್ಲಿ ಈ ಥರ ಬೀಜನ ಬಿಡೋದು. ಹೀಗೆ ಬೀಜ ಬಿಡೋದ್ರಿಂದ ನೀವು ಆಲ್ರೆಡಿ ಕಳೆದ ವಿಡಿಯೋದಲ್ಲಿ ನೋಡಿದಿರಲ್ಲ ಸೊಪ್ಪು, ಆ ರೀತಿ ನಿಮಗೆ ಸೊಪ್ಪು ಚೆನ್ನಾಗಿ ಬರುತ್ತೆ. ಮತ್ತು ಈ ಥರ ಬೀಜ ಬಿಡೋದ್ರಿಂದ ನಮಗೆ ಕಳೆನೂ ಕೂಡ ನೀಟಾಗಿ ಕಿತ್ಕೊಂಡು ಅವಾಯ್ಡ್ ಮಾಡ್ಕೋಬೋದು. ಕಳೆ ಔಷಧಿ ಹೊಡೆಯೋ ಅವಶ್ಯಕತೆ ಇರೋದಿಲ್ಲ. ಆಯ್ತಾ? ನೋಡಿ, ನಾಟಿ ಗೊಬ್ಬರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ಈ ಥರ ಇವಾಗ ಬೀಜ ಬಿತ್ತನೆ ಮಾಡಿದ್ದಾರೆ. ಅಲ್ಲಿ ನೋಡಿ, ಅವರು ಆ ಬಿತ್ತನೆ ಮಾಡಿರೋದನ್ನು ಮುಚ್ತಾ ಇದ್ದಾರೆ ನೋಡಿ. ಹಾಗೆ ಈಗ ಬಿತ್ತಿರೋ ಬೀಜನ ಈಗ ನೋಡಿ, ಈ ಥರ ಈ ರೇಖೆ ಯೂಸ್ ಮಾಡಿಬಿಟ್ಟು ಬೀಜ ಬಿತ್ತಾ ಇರೋದನ್ನು, ಅದನ್ನು ಬಿತ್ತಿರೋ ಬೀಜನ ಮುಚ್ಕೊಂಡು ಬರೋದು. ಆವಾಗ ಕಂಪ್ಲೀಟ್ ಬೀಜ ಮೇಲ್ ಕಾಣ್ದಂಗೆ ಭೂಮಿ ಒಳಗಡೆ ಮುಚ್ಚೋಗುತ್ತೆ. ಈ ಥರ ಮಾಡೋದ್ರಿಂದ ಮತ್ತು ಇದೆಲ್ಲ ನೋಡಿ ಅಂಥ ಆಯಾಸ ಆಗೋದಿಲ್ಲ, ನಿಂತ್ಕೊಂಡು ಮಾಡೋವಂಥ ಕೆಲಸ. ಆಯ್ತಾ? ನಿಂತ್ಕೊಂಡು ಮಾಡೋವಂಥ ಕೆಲಸ ಆರಾಮಾಗಿ ಮಾಡ್ಬೋದು. ನೋಡಿ, ಗೆರೆ ಹೊಡ್ಕೊಳ್ಳೋಕ್ಕೆ ನಾವು ಈ ಥರ ಕೈಗುದ್ಲಿನ ಯೂಸ್ ಮಾಡ್ತೀವಿ. ಅಡ್ಡ ಗೆರೆಗಳನ್ನ ಹೊಡ್ಕೊಳ್ಳೋಕ್ಕೆ ಅರ್ಧ ಅರ್ಧ ಅಡಿ ಗ್ಯಾಪಲ್ಲಿ ಗೆರೆ ಹೊಡ್ಕೊತೀವಲ್ಲ, ಆ ಗೆರೆ ಹೊಡ್ಕೊಳ್ಳೋಕ್ಕೆ ಈ ಥರ ಕೈಗುದ್ಲಿನ ಯೂಸ್ ಮಾಡ್ತೀವಿ. ನಂತರ ಬೀಜ ಬಿತ್ತಿ ಬೆಡ್ ಬೀಜನ ಮುಚ್ಚಿದಾದಮೇಲೆ ನೀರನ್ನ ಕೊಟ್ಬಿಡ್ತೀವಿ.
ಈಗ ನೋಡಿ ನೀರನ್ನು ಕೂಡ ಕೊಟ್ಟಿದ್ದೀವಿ. ನಾವು ಇದಕ್ಕೆ ರೈನ್ ಪೈಪ್ನ ಯೂಸ್ ಮಾಡಿದ್ದೀವಿ. ಓಕೆ, ಈ ರೈನ್ ಪೈಪ್ ಯೂಸ್ ಮಾಡಿಬಿಟ್ಟು ನಾವು ನೀರನ್ನ ಕೊಡ್ತಾಯಿದ್ದೀವಿ. ಈಗ ನೀರೆಲ್ಲ ಚೆನ್ನಾಗಿ ಒಂದು ಗಂಟೆ ಒಂದೂವರೆ ಗಂಟೆ ಬೀಜ ಚೆನ್ನಾಗಿ ನೆನೆಯೋವರೆಗೂ ಚೆನ್ನಾಗಿ ನೀರನ್ನ ಕೊಡ್ತೀವಿ. ಅಂದರೆ ಈ ರೈನ್ನ ಉಪಯೋಗಿಸ್ಕೊಂಡಿದ್ದೀವಿ ಇದಕ್ಕೆ ನಾವು. ಫಸ್ಟು ಡ್ರಿಪ್ ಲೈನ್ ಯೂಸ್ ಮಾಡಿದ್ವಿ, ಆ ಡ್ರಿಪ್ ಲೈನ್ ಬೇರೆ ಬ್ಯಾಚ್ ಇದೆ. ಓಕೆ, ಇದನ್ನು ರೈನ್ ಯೂಸ್ ಮಾಡಿದ್ದೀವಿ. ರೇಟು ಲಾಸ್ಟ್ ಇದರಲ್ಲಿ ಒಳ್ಳೆ ರೇಟ್ ಸಿಕ್ತು ನಮಗೆ. ಒಂದು ಕಟ್ಟು ಅಂದರೆ ಒಂದು ಕಟ್ಟು ಅಂದರೆ ನಮ್ಮದು ಮಾಗಡಿ ಕಟ್ಟು ಅಂತ ಹೇಳ್ತೀವಿ. ದಪ್ಪ ಕಟ್ಟು ಬರುತ್ತೆ ಒಂದು ಇಡೀ, ಅದು ಬಂದು ಐವತ್ತು ಅರುವತ್ತು ರೂಪಾಯಿ ಹಂಗೆ ಒಂದು ಕಟ್ಟು ಹೋಯಿತು. ಲಾಸ್ಟ್ ನಮಗೆ ಟೋಟಲಾಗಿ ಅದರಲ್ಲಿ ಸಾವಿರದ ಇನ್ನೂರ ಕಟ್ಟು ಬಂತು, ಸಾವಿರದ ಇನ್ನೂರು ಕಟ್ಟು ಬಂತು. ಹತ್ತತ್ರ ನಮಗೆ ಎಲ್ಲ ಖರ್ಚೋಗಿ ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ರೂಪಾಯಿ ದುಡ್ಡು ಉಳಿದಿದೆ. ಲಾಸ್ಟ್ ಬ್ಯಾಚ್ ನೀವು ಕಳೆದ ವಿಡಿಯೋ ಇದೆಯಲ್ಲ, ಆ ವಿಡಿಯೋದು ಬ್ಯಾಚಲ್ಲಿ. ಸೊ ಹಂಗಾಗಿ ಇದರಲ್ಲೂ ಕೂಡ ಒಂದ್ಸಲ ರೈನಲ್ಲಿ ಟ್ರೈ ಮಾಡೋಣ ಅಂದ್ಬಿಟ್ಟು ರೈನಲ್ಲೂ ಕೂಡ ಬೆಡ್ ಮಾಡಿ ಮಾಡಿದ್ದೀವಿ. Thank you ಸ್ನೇಹಿತರೆ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.